ಅವು ಒಂಜೆರಡು ಸಾವಿರ ಬರ್ತ್ಡೇ ಕೇಕ್ ಅನರಂದು ಇತ್ತುಂಡು.
ಮಸ್ತ್.
ಆ ದುಡ್ಡು ಬೇತೆನೆ ಒಂಜಿ ಎಮರ್ಜೆನ್ಸಿ ಅಂಡ್ ಆ ದುಡ್ಡು ಐಕ್ ಪೋಂಡು.
ಏ ಏನ ಮರುದಿನ ಬರ್ಡೇ ಅಂಡ ಇನ್ನೇ ನೈಟ್ ದುಡ್ಡು ಪೋಂಡು.
ಹ್ಮ್.
ಮಸ್ತ್ ಬೇಜಾರಾತ್ ಮನ್ನು ಗೈಸ್. ಅಮ್ಮ ನಮ್ಮ ಎಣ್ಣಿದಿಪ್ಪ ನಮ್ಮ.
ದುಡ್ಡು ಅಪ್ಪಗೆ ಎನ್ನಡಲ್ಲ ಇತ್ತುಜಿ, ಯಾರು ಕೊರಿಯರ್ ಒಂಜೆರಡು ಸಾವಿರ ಕೇಕ್ ಬತ್ತಾರ ಮುಖದಲ್ಲ ಅಂಚೆ ಪತಂಬ ಬರ್ಕಂದು.
ಆಗಿ.
ಆನಿ ಆನಿ ಕೊರ್ತುನ ಆನಿಯೇ ಕೊರ್ತುನ ಆನಿಯೇ ಬೈಯಾಡ್ ಅವು ದುಡ್ಡು ಪೋಂಡು, ಬೇತೆ ಪೋಂಡು.
ಬೇತೆ.
ಅರ್ಜೆಂಟ್ ಎಮರ್ಜೆನ್ಸಿ ದಾಲ ಪರಾಜಿ ಪೋಂಡು, ಬರ್ಡೇ ಕ್ಯಾನ್ಸಲ್.
ಹಾಯ್.
ಹಾಯ್ ಮಾತೆರೆಗ್ಲ, ಎಂಚೊಲ್ಲಾರು?
ಗೈಸ್?
ಎಂಚೊಲ್ಲಾರು? ಮಾತೆರ್ಲ ಹುಷಾರುಲ್ಲಾರು ನೆನ್ನೋನು.
ಹುಷಾರಿಪ್ಪುಡು.
ಮಾತೆರ್ಲ ಹುಷಾರಿಪ್ಪುಡು. ಬೊಕ ದಾದ ಪಂಡ ಇನ್ನಿತ ವಿಡಿಯೋ ಎರಡು ಸಾವಿರದ ಇಪ್ಪತ್ತೈದು ಪೋದು ಇಪ್ಪತ್ತಾರು ಬತ್ತುಂಡು, ಬತ್ತದು ಎಡ್ಮ ದಿನ ಆಂಡ್.
ಓಕೆ ಪಲ್ಲಿ.
ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಪಂಡ ಕ್ಯಾಲೆಂಡರ್ ಚೇಂಜ್ ಆಯ್ನ ಅತ್ತೆ, ಹೊಸ ವರ್ಷ.
ಯುಗಾದಿಗು.
ಯುಗಾದಿಗ್.
ಹಾ, ಹೊಸ ವರ್ಷ.
ಕ್ಯಾಲೆಂಡರ್ ಚೇಂಜ್ ಆಂಡ್, ಇಪ್ಪತ್ತೈದು ಪೋದು ಇಪ್ಪತ್ತಾರು ಬತ್ತುಂಡು. ನಿನ್ನ ಸಿಹಿ ಕಹಿ ಘಟನೆ ಪೂರ ದಾದ ಆತುಂಡು?
ಹಾ.
ಮತ್ತೆ ಕೆಲವು ಕಹಿ ಘಟನೆ ಪಂಡ ಬೇಜಾರದ ವಿಷಯ.
ಓಕೆ.
ಬೊಕ ಕೆಲವು ಖುಷಿತ ವಿಷಯ ಪೂರ ದಾದ ಆತುಂಡು ನಿನ್ನ ಜೀವನಡು?
ಮಸ್ತ್ ಏರುಪೇರು ಆತುಂಡು.
ಹಾ, ಏರುಪೇರು ಆತುಂಡು.
ಏರುಪೇರು.
ಇಪ್ಪತ್ತೈದು ಏರುಪೇರು ಆತುಂಡು.
ಕಣ್ಣ ನೀರ್ಲ ಬೈದುಂಡು.
ಹಾ.
ಖುಷಿಲ ಬೈದುಂಡು, ದುಃಖಲ ಬೈದುಂಡು, ನೆಮ್ಮದಿಲ ಬೈದುಂಡು.
ಹ್ಮ್.
ಪೂರ ಪರಿಸ್ಥಿತಿಲ ಬೈದುಂಡು.
ಹ್ಮ್. ಬೇಜಾರದ ವಿಷಯ ದಾದ?
ಬೇಜಾರ್ ವಿಷಯ ಪನರ ಪೋಂಡ ಮಸ್ತ್ ಉಂಡು. ಆಂಡಲ ಸಿಂಪಲ್ ಅದ್ ಪನ್ ಪನ್ಪಿನಿತ್ತ ವಿಷಯಡ್.
ಹ್ಮ್.
ದಾದ ಪಂಡ ಒಂಜಿ ಆಸೆ ಇಪ್ಪುಂಡೆ ಮನುಷ್ಯಗ್ ಆಸೆ.
ಹ್ಮ್.
ಒರಿಯಲಕ ಆವೊಡು ಒಂದು ಮನ ಮನಸ್ಸುಡು ಮಸ್ತ್ ಇಪ್ಪುಂಡು.
ಹ್ಮ್.
ಒಂಜಿ ಕನಸು ಇಪ್ಪುಂಡೆ ನಮಕ್ ಒಂಜಿ ಪುಟ್ಟಿ ಬೊಕ್ಕ ಎಂಕ್ ಅಂಚ ಆವೊಡಿತ್ತುಂಡು, ಇಂಚ ಆವೊಡಿತ್ತುಂಡು ಅಂದ್ ಆಸೆ ಇಪ್ಪುಂಡು. ಕಷ್ಟ ಬತ್ತ ನೀನೆ ಪನ್ಪ ಫಸ್ಟ್ ಯಾನು ಅನುಕೂಲ ಪುಟ್ಟುದೆಂಡ ಯಾನ್ ಕಿತ್ ಕಷ್ಟವೇ ಇದ್ದುಜಿ ಬೊಕ ಓರ ತೋರ್ಪುಂಡ ಕಷ್ಟ ಬತ್ತುಂಡ ನಮಕ್ ಐತ ಬೆಲೆ ಇಂಚಿನ ಗೊತ್ತಿಪ್ಪುಂಡು. ಒಂಜೊಂಜಿ ರೂಪಾಯಿಗ್ಲ ಏತ್ ಕಷ್ಟ ಬರ್ಪ ನಮಕ್ ಗೊತ್ತಿಪ್ಪುಂಡು. ನಮ್ಮ ಸ್ವಂತ ಬೆಂದುಂಡ ನಮಕ್ ಕಷ್ಟ ಗೊತ್ತಿಪ್ಪುಂಡು. ಅಪ್ಪೆಮ್ಮೆ ಬೆಂದು ನಮ್ಮ ಖರ್ಚು ಮಲ್ತುಂಡ ನಮ್ಮ ಕಷ್ಟ ಬೈದ್ನ ಗೊತ್ತೇ ಅಪ್ಪುಜಿ.
ಹ್ಮ್.
ಅವಂಡ ನೂರು ರೂಪಾಯಿ ಕೊರ್ಲ ಅಮ್ಮ ಅಪ್ಪ ಅಮ್ಮನ ಬೇಜಾರಾದ ನೂರು ರೂಪಾಯಿ ಕೊರ್ಪೆರ್, ನಿಕ್ ಏನ ಬೋಡು ಐನ್ ದೆತೋನು ಮಗ ನೂರು ರೂಪಾಯಿ ಕೊರ್ಪೆರ್. ನಮಕ್ ಅವೇ ನಮ್ಮ ಐತ ದೊಂಬುಡು ಬೂರ್ದು ಕಷ್ಟ ಬತ್ತುಂಡ ಐತ ವ್ಯಾಲ್ಯೂ ಗೊತ್ತಿಪ್ಪು ನಮಕ್. ಒಂಜೊಂಜಿ ರೂಪಾಯಿಗ್ಲ ಆತ್ ಕಷ್ಟ ಬರಡು ಆ ದೊಂಬು ಬೆನೋಡು ಪಂಡದು. ಅಂಚನೆ ಎನ್ನ ಲೈಫ್ ಅಂಚನೆ ಕಷ್ಟ ಇತ್ತ.
ಹ್ಮ್.
ಒಂಜಿ ದಾದ ಪಂಡ.
ಬಾಲೆದ ರಡ್ಡ್ ವರ್ಷದ ಬಡ್ ಬಡ್ಡೆ ಮಲ್ಪೊಡು ಇತ್ತುಂಡು.
ಹ್ಮ್. ಹ್ಮ್.
ಆಗಿತ್ತೆ ರಡ್ಡೆ ವರ್ಷ ಒಂದು ಬತ್ತುಂಡು, ರಡ್ಡ್ ವರ್ಷ.
ಅವು ಬರ್ಡೇ ಅಪ್ಪ.
ಬಡ್ಡೆ ಪನೀರೆ ಗೊತ್ತುಜ? ಜೂನ್ಡು.
ಜೂನು ಪದಿಮೂಜಿ ತಾರೀಕು.
ಪದಿಮೂಜಿ.
ಮರಿಯಾಲೊಡ್ಡೆ.
ಮರಿಯಾಲೊಡಿ.
ಅಪಗ ದುಡ್ಡು ಇಪ್ಪುಜಿ.
ದುಡ್ಡು ಇಪ್ಪುಡು, ಆ ಒಂಜೊಂಜಿ ಟೈಮ್ ಇಪ್ಪುಜ, ಪನರ ಅಪ್ಪುಜಿ ಇಪ್ಪುಂಡು ಅಂತ ಒರ ಆ ನಮ್ದು ಪರಿಸ್ಥಿತಿ.
ದುಡ್ಡು ಇತ್ತುಜಿ ಆ ಟೈಮ್. ಬೊಕ ಅಮ್ಮ ಕೇಕ್ ಪತಾಲೆ ಒಂಜಾರು ಸಾವಿರ ಕೊರಿಯರತ.
ಅಂದ ಒಂಜಿ ವರ್ಷ.
ಒಂಜಾರು ಸಾವಿರ ಕೊರಿಯರ್.
ಹ್ಮ್.
ಅವು ಒಂಜಾರು ಸಾವಿರ ಬರ್ತ್ಡೇ ಕೇಕ್ ಅನಾರ ಅಂದ್ ಇತ್ತುಂಡು.
ಆ, ಮಸ್ತ್.
ಆ ದುಡ್ಡು ಬೇತೆನೆ ಒಂಜಿ ಎಮರ್ಜೆನ್ಸಿ ಅಂಡ್ ಆ ದುಡ್ಡು ಐಕ್ ಪೋಂಡು.
ಏ ಏನ ಮರುದಿನ ಬರ್ಡೇ ಅಂಡ ಇನ್ನೇ ನೈಟ್ ದುಡ್ಡು ಪೋಂಡು.
ಹ್ಮ್.
ಮಸ್ತ್ ಬೇಜಾರಾತ್ ಮನ್ನು ಗೈಸ್. ಅಮ್ಮ ನಮ್ಮ ಎಣ್ಣಿದಿಪ್ಪ ನಮ್ಮ.
ದುಡ್ಡು ಅಪ್ಪಗೆ ಎನ್ನಡಲ ಇತ್ತುಜಿ, ಯಾರು ಕೊರಿಯರ್ ಒಂಜಾರು ಸಾವಿರ ಕೇಕ್ ಬತ್ತಾರ ಮುಖದಲ್ಲ ಅಂಚೆ ಪತಂಬರ್ಕಂದು.
ಆ, ಆಗಿ.
ಆನಿ ಆನಿ ಕೊರ್ತುನ ಆನಿಯೇ ಕೊರ್ತುನ ಆನಿಯೇ ಬೈಯಾಡ್ ಅವು ದುಡ್ಡು ಪೋಂಡು, ಬೇತೆ ಪೋಂಡು.
ಬೇತೆ.
ಅರ್ಜೆಂಟ್ ಎಮರ್ಜೆನ್ಸಿ ದಾಲ ಪರಾಜಿ ಪೋಂಡು, ಬರ್ಡೇ ಕ್ಯಾನ್ಸಲ್. ಅವೊಂಜಿ ಬರ್ಡೇ ಆಯ್ಜಿ ಮಲ್ಪರಾಜಿ. ಅವೊಂಜಿ ಮರಪರ ಒಂದೊಂಜಿ ನೆನಪು.
ಘಟನೆ.
ಘಟನೆ.
ಸೆಕೆಂಡ್ the ಗಾಡಿದ.
ಹಾ, ಗಾಡಿದ.
ಅವುಲ ಮರಪರ ಅಂದ ನಂಜಿ ಘಟನೆ ಅಂದ್.
ಅವು ಗಾಡಿ ಏನಡ ಅವು ಗಾಡಿದ ಐತೊರ್ದು ವಿಡಿಯೋ ಮಲ್ದುಂಡು. ಅಂಡೊಂದು ಇಪ್ಪತ್ತೈದೊಂಜಿ ಕೆಟ್ಟ ಘಟನೆ ಆತನ.
ಎನ್ನ ಸ್ಟೋರಿ. ಸಿಹಿ ಕಹಿ ಘಟನೆ.
ನಿನ್ನ ಮಾತ್ರ ಅತ್ತು, ಎನ್ನಲ್ಲ.
ರಡ್ಡು ಜನತ್ತ ಪಾರ್ಟ್ನರ್ ಪಂಡ ಎಂಕ್ಲೆ ಇಲ್ಲದಕ್ಲ ಮಾಂತಿರ್ನಲ್ಲ. ಆ ನಿಮ್ಮ ನನ್ ಭೇದ ಭಾವ ಇಜ್ಜಿ, ಪೂರಾಕ್ಲ ವಿಷಯ ಬತ್ತುಂಡು ಫ್ಯಾಮಿಲಿ ನಮನ. ಅವುಲ ಅಂಚನೆ ಎಮರ್ಜೆನ್ಸಿ ಪಂಡ ಎಮರ್ಜೆನ್ಸಿ ಏತ್ ಮುಪ್ಪ ಸಾವಿರ.
ಮುಪ್ಪ ಸಾವಿರ ಸೇಲ್ ಮಲ್ತನ.
ಸೇಲ್ ಮಲ್ತ್ ಏನ ಮಸ್ತ್ ಟೈಮ್ ಆಲೋಚನೆ ಮಲ್ತ, ದಿನ ಆಲೋಚನೆ ಮಲ್ತ, ಏನಂಡಲ ಇಕ್ಕೊಂಜಿ ಪರಿಹಾರ ಉಂಡ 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 ಉಂಡ, ಓಲ್ಲ ಸೊಲ್ಯೂಷನ್ ಸಿಕ್ಕಿಜಿ. ಟೆನ್ಷನ್ ಟೆನ್ಷನ್, ದಾದ ಮನ್ಪಿನು ಒಂದು ಆಲೋಚನೆ. ಅವಳೊಂಜಿ ಎಮರ್ಜೆನ್ಸಿ ಲೋನ್ ದೈಕ್.
ಅವೇಪ ಕೊರ್ನಿ ಅನ್ನ ಸೆಪ್ಟೆಂಬರ್ ದನ ಕೊರ್ನಿ. ದುಡ್ಡು ಆ, ಅವು ಬೇತೆ ಒಂಜಿ ಅರ್ಜೆಂಟ್ ಎಮರ್ಜೆನ್ಸಿ ಇತ್ತುಂಡು.
ಎಮರ್ಜೆನ್ಸಿ ಪೋಡವಲ.
ಪಂಡ ಅವು ಟರ್ನ್ ವರ್ಗ್.
ಟರ್ನ್ ವರೆಗ್.
ವಿಷಯ ಏನ ಪಂಡ ಟರ್ನ್ ವರ್ಗ್ ಮಲ್ತೀನಿ. ಅಂಚಿರ್ದು ಟರ್ನ್ ವಾರ್, ಇಂಚಿ ಟರ್ನ್ ವಾರ್, ಎಂಚಂಡಲ ಅವು ಗಾಡಿ ಪೋಂಡು ಐತ ದುಡ್ಡು ಟರ್ನ್ ವಾರ್ ಆಂಡ ಅಂಚಿ ಇಂಚಿ.
ಅಂದ್.
ಕುಡ ಗಾಡಿ ಇಜ್ಜೆ, ಕುಡ ಸಮಸ್ಯೆ ಅಂಡ್ ಕುಡ ಗಾಡಿ.
ಸಮಸ್ಯೆ ದಾದ ಪಂಡ ಅಂಡ ಗೊತ್ತುಂಡೆ, ಕೆಲವು ಎಂಕ್ಲೆನ್ ಜಡ್ಜ್ ಮಲ್ತೇರು ದಾದ ಬಲ್ಲೆಗೆ ಅವು ಒಂಜಿ ಈಲ ಇಸಲ ಒಂಜಿ ಇಪ್ಪುನ ಕೀಲ ತೂಪಿ ಒಂಜಿ ಇಪ್ಪುಂಡೆ. ಆಯ್ ಗಾಡಿ ದೆತ್ತೋನುವೇನಾ, ಆಯಡ ದುಡ್ಡು ಒಲ್ತು.
ಹ್ಮ್. ಆ, ಅಂಚ.
ಅಂಚ ಪಣ್ಣಾಗ ಇರೆಗ್ಲ ಬೇಜಾರ ಆಪುಂಡೆ.
ಹ್ಮ್.
ಆಯ್
ಅದು ಬೇಜಾರಾತುಂಡು. ಗಾಡಿ ಎಂಕ್ ಸೇಲ್ ಮಲ್ಪ ಪಂಡ ಅವು ಅನಿವಾರ್ಯ ಆತುಂಡು. ಅವು ಉಪ್ಪಾಯ್ದ ಅಂತಲೇ ಕಾಂಡ್ ಬೇತೆ ದಾಲ ಐಕ್ ಒಂದು ಪ್ರಾಬ್ಲಮ್ ಸಾಲ್ವ್ ಆಪುನ ದಾಲ ಪರಿಸ್ಥಿತಿ ಇತ್ತಿಜಿ.
ಹ್ಮ್.
ಅಂಚ ಅವೇನ್ ಸೇಲ್ ಮಲ್ಪೊಡೆ ಅಂಡ್.
ಎಂಕ್ಲೆ ಮಾಂತೇರು ಪಂಡದ, ಎಂಕ್ಲೆಗ್ ಪುಸತ್ ಗಾಡಿ ಎಂಚದೆ ತೋನವರ ಪಂಡೇರು ಸುಮಾರು ಜನ. ಹ್ಮ್ ಆಯಿಂದ ಸುಮಾರು ಜನ ಪಂಡೇರು ಎಂಕ್ಲೆಗ್, ನಿಕ್ಲೆ ಎಂಚ ಗಾಡಿ ದೆತ್ತೋನುವಾರು, ಬೊಕ್ಕ ಕೊರಿಯರ್ಂಡ ಎಂಚ ಪೋಪರು, ಅಂಚ ಇಂಚ. ಆ ಅಂಚ ಬೇಜಾರಂಡೆ. ಐಕ್ಲ ಪನ್ಪಿನಿ ದೇವೆರ್ನ ಅಪ್ಪನೆ ಬೋಡು ಊ ದೆತೊನೊಡಂಡಲ.
ಆ ಪೊಸ ದೆತೊನುಂಡ ಎಂಕುಲು ಅಂಚನೆ ಮಂಡೆ ಬೆಚ್ಚ ದಾದ ಏನ ಕತೆ ಎಂಕಲ್ನ ಜೀವನ ಅಂದ್. ಹ್ಮ್ ಎಂಚಿನ ಕಷ್ಟ ಬತ್ನೆ, ಮಸ್ತ್ ಕಷ್ಟನೇ. ದೇವ್ರು ಏಪ ನಮಕ್ ಒರಿಯಲಕ ಇಂಪ್ರೂವ್ ಮಲ್ಪೆರು ಪಂಡದು. ಐದುಕ್ಕ ಅಂಚ ಪೂರ ಬನ್ನಗ ಬೇಜಾರಾಂಡು. ಐದಕ್ಕೆ ಲಾಸ್ಟ್ಗೆ ಏನಾಂಡು ಗೊತ್ತುಂಡ? ಎಂಗ್ಲೆಗ್ ದೇವೆರ್ ನನ್ನ ಅಪ್ಪನೆ ಬತ್ತಿನಿ, ನಿಕ್ಲೆಗ್ ಪೊಸತ್ತೇ ಗಾಡಿಂದು ಎಂಚ ಅಪ್ಪನೆ ಬತ್ತಿನ ಪಂಡ, ಸೆಕೆಂಡ್ ಹ್ಯಾಂಡ್ ಗಾಡಿಯನ್ನ ಕಣ್ಣನೆ ಕೇಂದ್ ಬೈದಿರು. ಕೇಂದ್ ಬತ್ತದು ಫೋನ್ ಬತ್ತದ ಅನ್ನಕ ಒಂತೆ ಅರ್ಧ ದೂರ ಪೋನ ಗಾಡಿ ಕೊರ್ಪುಜಿ ಪಂಡೇರು ತುಲೆ. ಅವುಲ ದೇವರಿಗೆ ಇಷ್ಟ ಆಯ್ಜ ಅಂದ್. ಅವೇನೆಲ್ಲ ಪ್ರಾಬ್ಲಮ್ ಇಪ್ಪುಡಿತ್ತುಂಡು. ದೇವರಿಗೆ ಗೊತ್ತ ನಮ್ಮ ಎಂಕ್ ತಪ್ಪಾಯರು. ಅಂಚ ಎಂಕ್ಲು ಏನು ಮಂತ ಪೊಸ ಗಾಡಿ ದೆಪ್ಪುನ ಕುಡ ಕಾಂಡೆ ಕಾಲ್ ಬತ್ತಿನ ಇರೆಗ್. ಕುಡ ಕಾಲ್ ಬತ್ತಿನ ಏನು ಪಂಡ ಅವೇ ಗಾಡಿ ಕೊರ್ಪೆ ಅಂದ್. ಕುಡ ಹೊರ ಕೊರ್ಪುಜಿ ಪಂಡೇರು ಎಂಕ್ಲೆ ಬೋರ್ಡ್ ಪಂಡದು. ಪೊಸ ಗಾಡಿ ನನ್ನ ಕಾಂಡೆ ಕೊರ್ಪ ಬಲ್ಲೆ ಎಂದು.
ಕುಡ ಐಟ್ಲ ಅಂಚ ಇಂಚ ಪೊಸತೆ ತೊನ್ನ ಬುಡ್ಚ ಬುಡ್ಚ ಬೋಡ ಅಂಚ ಅಂಡ್.
ಅಂಚ ಅಂಡು.
ಐಡ್ದಕ್ಕ ಕುಡ ಪೊಸತ್ತೆ ತೊಂಡು.
ದೇವರನ ಅಪ್ಪನೆ ಬತ್ತಿ ನೀನು ಗೊತ್ತು, ದೇವರನ ಅಪ್ಪನೆ ಇಜ್ಜದ ಉಲ್ಲ ಅಪ್ಪುಜಿ. ಹೊಸ ಗಾಡಿ ದೆಪ್ಪೊಡುಂದು ದೇವರನ ಅಪ್ಪನೆ ಬತ್ತಿನದಕ್ಕೆ ಹೊಸ ಗಾಡಿ ದೆತ್ತೀನಿ.
ಐಡ್ದ್ ಬೊಕ್ಕ ನಿಕ್ಲ್ನ ಫ್ಯಾಮಿಲಿ ಒಂಜಿ ಚುಚೂರು ಒಂದಾಂಡತ.
ಪ್ರಾಬ್ಲಮ್ ಮಾಡು.
ಪ್ರಾಬ್ಲಮ್ ಉಂಡು ಫ್ಯಾಮಿಲಿ ಒಂಜಿ ಪ್ರಾಬ್ಲಮ್ ಉಂಡು. ಐಟ್ಲ ಸುಮಾರು ಸಮಯ ಅಂಚನೆ ಇತ್ತುಂಡು, ಅಂಚೆ ಇಂಚೆ ಬೊಕ್ಕ ಅದ ಒಂಜಿ ಬೊಕ್ಕ ಸರಿಗಟ್ಟ ಆಂಡ್.
ಗರ್ವ ಅಂಚೆ ಇಜ್ಜಾಂಡ್ ನಿಕ್ಲಂಗ ಪೋಪುಜಿ ಬರ್ಪುಜಿ ಅಂಚೆ ಬರದಾಲಿಜಿ. ಅವೊಂಜಿ ಸಿಂಪಲ್ ಒಂಜಿ ಎಲ್ಲಿ ಮಟ್ಟಿಡು ಅವು ಮಾತಿರ್ನಿಲ್ಲ ಲಾಪ್ನು ಪೂಪುನು ಪನ್ಕ ಲಡಾಯಿ ಲಡಾಯಿ.
ಅವು ಸುಮಾರು ದಿನ ಇತ್ತು ಅಂಚನೆ.
ಆ.
ಬೊಕ್ಕ ಲಾಸ್ಟ್ ಗನಗ ಒಂಜಿ ಬೊಕ್ಕ ಒಂತೆ ಸರಿ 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 ಆಂಡ್. ಯೂಟ್ಯೂಬ್ ಸ್ಟಾರ್ಟ್ ಮಲ್ದನು ಇಪ್ಪತ್ತೈದು ಉಡತ್ತ.
ಅಂದ್.
ಅವೇ ಅಪ್ಪ.
ವಾ ತಿಂಗಳು?
ಈ ಸ್ಟಾರ್ಟ್ ಮಲ್ದನು ಯೂಟ್ಯೂಬ್ ಎರಡು ಸಾವಿರದ ಇಪ್ಪತ್ತೈದು ವಾ ತಿಂಗಳು ಡೇಟ್ ಪೂರ ಗೊತ್ತು ಜನಕ್ಕೆ?
ಅವು ನೆನಪಿಜ್ಜಿ ಇಂಕ್, ಸಾರಿ, ನೆನಪಿಜ್ಜಿ.
ಈ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಆಜಿ ತಾರೀಕಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಲ್ದನು. ಐಟ್ ಒಂಜಿ ಫಸ್ಟ್ ಓ ವಿಡಿಯೋ ಪಾಡ್ದನು?
ಯಾನ ಒಂದು ಗುಲಾಬಿದ ಏನ್ ಪಂಡ ತಾರೆದ ಒಳಿಟ್ಟು ಮಲ್ತಿನ ಶಾರ್ಟ್.
ಅವು ಶಾರ್ಟ್ ವಿಡಿಯೋ. ಬೊಕ್ಕ ಒಂಜಿ ಲಾಂಗ್ ವಿಡಿಯೋ ಪಾಡ್ದನ, ಎರಡು ನಿಮಿಷದ ವಿಡಿಯೋ ಉಂಡು.
ಹ್ಮ್.
ಜೋಕುಲೆ ಕನೇರ್ ಮರ್ದು ಮಲ್ಪುಗ ಅಂದ್. ಅವು ಫಸ್ಟ್ ಲಾಂಗ್ ವಿಡಿಯೋ ಪಾಡ್ದನು.
ಅಂದ್ ಅಂದ್.
ಅವು ಫೆಬ್ರವರಿ ಆರುಗ್ ಯೂಟ್ಯೂಬ್ ಸ್ಟಾರ್ಟ್ ಮಲ್ದನು.
ಹ್ಮ್.
ಅವು ಒಂಜಿ ಐಡ್ದ್ ಬೊಕ್ಕ ಬೊಕ್ಕ ಪೂರ ದಾದ?
ಯೂಟ್ಯೂಬ್ ಮಲ್ತಿಬೇಕಲ್ಲ ಪಂಡೇರೆ ಎಂಕೇನು ಗೊತ್ತುಂಡ, ಈ ಆತ್ ಚಲಕಾವಯ್ಯ ಪಂಡ ಒಂಜಿ ಪೇಸ್ ತಜಪ್ಪದು ವಿಡಿಯೋ ಮಲ್ಪುಂಡ ಮುಜುಗರ ಆಪುಂಡತ, ನಿಕ್ ಆತ್ ಟ್ಯಾಲೆಂಟ್ ಉಂಡ.
ಆಯ್ತು, ಎಂಕ್ ಮುಜುಗರ ಆಪುಂಡು ಅಂಚ.
ಆ ಇರೆಗುತ್ತ ಮುಜುಗರ ಪನ್ಪುನಿತ್ ನಮ್ಮ ಈ ಬೊಕ್ಕೊರೆ ಪನ್ನುಡಂಡ ಒಂಜಿ ಕ್ಯಾಮರದ ಎದುರು ಪಾತೆರಡ ನಮ್ಮ ನರ್ಗರ ಬಲ್ಲಿ, ಒಂಜಿ ಕ್ಲೀನ್ ಆದ್ ಪಾತೆರಡು, ನರ್ವಸಾರ ಬಲ್ಲಿ ಅಂಚ ಪೂರ ಇಪ್ಪುಂಡು. ನರ್ವಸ್ ಮಲ್ತ್ ಪಾತೆರಂಡ ಅಕ್ಲೆ ನಮಕ್ ತೂಪುನಗ್ಲೆ ವಿಡಿಯೋ ಗೊತ್ತುಂಡೆ ದರ ಬೇಜಾರಾದ ಉಪ್ಪುಂಡು. ಅಕ್ಲೆ ಏನೇ ನರ್ಗ್ ನರ್ಗದ ಪಾತೆರು ವೆರಿಂದು. ಡೈರೆಕ್ಟ್ ನಮ್ಮ ಏನೇ ವಿಷಯ ಇತ್ತು ಕರೆಕ್ಟ್ ಅದು ಪಂಡ ಅಕ್ಲೆಲ್ಲ ಅರ್ಥ ಆಪ್ಲೆಕ ಪನ್ನೋಡು. ಖಾಲಿ ನರ್ಗೋ ಒಂದು ಪಂಡಂಡ ಹೇ ಅಕ್ಲಂದಾದ ವಿಡಿಯೋ ತೂಪುನ ಅಕ್ಲೆಲ್ಲ ಬೋರ್ ಆಪುನತ. ಐಕ್ಕೋಸ್ಕರ ಬೊಕ್ಕ ಎಂಕ್ ಪಂದಿತ್ತೆರ್ ಏನ ಗೊತ್ತುಂಡ, ಹ್ಮ್ ಈ ದಾದ ಯೂಟ್ಯೂಬ್ ಮಲ್ಪಯ್ಯ ಬಂದಿತ್ತೇರು ಅವು ಪೊಕ್ಕಡೆ ಬರೀ ನಮ್ಮನ್ ಕಿಲ ತೂಯರ್ ಅಕ್ಲೆ ಬೊಕ್ಕಲೆ ಇಂಟ್ರೆಸ್ಟ್ ಆಪುಂಡು. ಏ ಅಕ್ಲೆ ಕೀಲ ತೂಪೆರ್ ಬೊಕ್ಕಲೆ ಎಡ್ಡೆ ವೀಡಿಯೋ ಪಾಡೋಡಿಯಾ ಅಂದ್ ನಮಕ್ಲೆ ಇಂಟ್ರೆಸ್ಟ್ ಆಪುಂಡು. ಬೇತೆ ಕೊಡಿ ಗೋಡೆಗಳ ಪೋಂಡು ಅವ್ಲ ವೀಡಿಯೋ ಮಲ್ತ ಬರ್ಪುಂಡು ತೂವಡ್ ತೂವಂದೆ ಕುಲ್ಲಡು ಒರಿ ನಮ್ಮನ್ನ ಕಿಲ ತೂಯರ್ನ ನಮಕ್ಲಂತ ಏನಾಪುಂಡು ಆಟ ಬರ್ಪುಂಡು ಎಡ್ಡೆಡ್ಡೆ ವೀಡಿಯೋ ಪಾಡೋಡು ಅಕ್ಲೆನ್ ಎಂಕ್ಲು ಸಾಧನೆ ಮಲ್ತದ ಜಪ್ಪೋಡು ಎಂಕ್ಲೆ ಏನಂದು ಅಂಚ ಪೂರ ಇಂಟ್ರೆಸ್ಟ್ ಆಪುಂಡು ಎಂಕ್ಲೆಗ್. ಹ್ಮ್ ಈರ್ನ ಲೈಫ್ ಸಿಹಿ ಘಟನೆ ದಾದ ಆತುಂಡು?
ಎನ್ನ ಸಿಹಿ ಘಟನೆ ದಾಲೆಜ್ಜಿ, ಎನ್ನ ಇಂಚನೆ.
ಎಂಚ ಇಂಚನೆ?
ಏಪಲ.
ಏನ?
ಅವು ಪೊಕ್ಕ ಪನ್ಪೇನ ಒಂಜಿ ವಿಡಿಯೋ ಮಲ್ಪೇನೆ ಎನ್ನನೆ ಉಂದಿತ್ತೆ ನಿನ್ನ ಲೈಫ್ ಎಲ್ಲ ಮಿಕ್ಸ್ ಆಯ್ನ ಯಾನ್ ಎನ್ನ ಪನ್ಪೇನೆ ಎನ್ನ ಏಪ ಒಂಜಿ ಕರೆಕ್ಟ್ ಅನ್ನಗ ಪನ್ಪೆ ದಾದ ಅಂದ್. ಬೊಕ್ಕ ಅವೇ ಕೈ ಘಟನೆ ಪಂಡ ದಾದ ಪಂಡ ಒಂಜಿ ಅವ್ವೆ.
ಹ್ಮ್ ಗಾಡಿದ ಬಡ್ಡೆ.
ಗಾಡಿದ ಸೇಲ್ ಮಲ್ತನ ಒಂಜಿ ಬಡ್ಡೆದ ಅವು ಒಂಜಿ ಮರಪರ ಅನ್ನ ಘಟನೆ. ಬೊಕ್ಕ ಏನುಂಡು ಇನ್ನ?
ಬೊಕ್ಕೊಂಜಿ ಒಂಜಿ ವಿಷಯ ಏನ, ಯಾನ್ ಯೂಟ್ಯೂಬ್ ಮಲ್ಪೆ ಇತ್ ಪಂಡ ಒಂಜಿ ಕ್ಯಾಮರಾದ ಎದುರು ಪಾತೆರ ನರಸ ಆಪೆನ ಆಪುಜನ ಅಂದ್ ಎಂಚಿತ್ತುಂಡು?
ಎಂಕ್ ದಾಲ ಇತ್ತುಜಿ, ಫಸ್ಟ್ ಫಸ್ಟ್ ನರಸ ಒಂದಿತ್ತ, ಬೊಕ್ಕ ಬೊಕ್ಕ ಸರಿ ಅಂಡ್.
ಅಂಚತ್ತಿಯೇ ಕೆಲವು ಇತ್ತೆ ಯೂಟ್ಯೂಬ್ ಮಲ್ತ್ ರಡ್ಡು ತಿಂಗಳು ಮೂಜಿ ತಿಂಗಳು ಮಲ್ತ್ ಉಂತ ಬೆರತ ಎನ್ನರ್ದ ಆಪುಜಿ ಯೂಟ್ಯೂಬ್ ಮುಂದೆ ಸ್ವಲ್ಪ ಬಾಲೆ ಎಲ್ಲಿ ಅಂಚ ಪೂರ ಇರ್ನ ಮನಸ್ಸು ಇತ್ತಂದಲ್ಲನ ಕಂಟಿನ್ಯೂ ಮಲ್ಪೆಲ್ಲು ಅಂದಿತ್ತುಂಡ?
ದಾಲ ಇತ್ತುಜಿ, ಕಂಟಿನ್ಯೂ ಮಲ್ಪೆ ಪನೊಂದಿತ್ತಾತ.
ಹ್ಮ್
ಅಂಚ ದಾಲ ಇತ್ತುಜಿ, ಎಂಕ್ ದಾಲ ಟೆನ್ಷನ್ ಇತ್ತುಜಿ, ಅವು ಈ ಮಲ್ತೊಂದು ಪೋವೊಂದುಲ್ಲ ತಂದು.
ಹ್ಮ್ ಅಂಚತ್ ಕೆಲವು ಹಿಂಗ್ ಪನ್ಪೆರಿ ಮಲ್ಲಸಿಗೆ ಬೈದು ನಂಗೆ ಮಲ್ಲಸಿಗೆ ಕನೆ ನಾನು ಉಲ್ಲೇನ ಇರಡನೆ ಕರೆಕ್ಟ್ ಕೇರ್ನೆ ನಾನು.
ಹ್ಮ್ ಅಂಚ. ಒಂದೇ ಎನ್ನೆದುರು ಮಲ್ಲಸಿಗೆ ಲೆಕ್ಕನೆ ಉಲ್ಲೈ.
ಇರು ಸುಳ್ಳು ಪಾತೆರೊಚ್ಚು, ಕರೆಕ್ಟ್ ಪಲ್ನೇರು ನಿಜ ಪನೊಡಿರು.
ಹ್ಮ್
ಉಲ್ಲೇನಾ?
ಏ ದಾದಾನ ಹೆಂಗ್ ಗೊತ್ತುಜಿ ಮರ ನಿನ್ನ ಮಲ್ಲಸಿಗೆ.
ಎಂಚಿನ ಮಲ್ಲಸಿಗೆ?
ಹ್ಮ್ ಅಂಚ.
ಆ? ಏತಿತ್ತನೆ ಅಲ್ಲ ಮಲ್ಲಸಿಗೆ ತೊಜಪೋಜಿ.
ಆ ಬೊಕ್ಕೊಂಜಿ ಕೈ ಘಟನೆ ಇಜ್ಜ ನಿಕ್ ನೆನ್ಪಿಜ್ಜ ತೆಡಿಲ್ ಹಾಕುದನ?
ಓ.
ಅಪುರ ನೆನ್ಪಿಜ್ಜಿ ನಿಕ್?
ತೆಡಿಲ್ ಹಾಕುನ ಟೈಮ್ ಲಂಚ.
ಅವು ಆತೆ ಯಾವು ನನ್ನ ಉದ್ದ ಮಾಲೆ ಬೊಡ್ಚಿ ಆಯ್ತು ವಿಡಿಯೋ ಮಲ್ತ್ ಪಾಡ್ದುಂಡು. ಆಂಡ ಈ ಎರಡ್ ಸಾವಿರದ ಇಪ್ಪತ್ತೈದು ವರ್ಷಡು ಮರಪರ ಘಟನೆ ಪಂಡ ಒಂಜಿ ರಡ್ಡ್ ಮೂಜಿ ಉಂಡು. ಅವೆ ಒಂಜಿ ಗಾಡಿ ಮಾರ್ನೆ, ಐಡ್ದೊಕ್ಕ ಬಡ್ಡೆದ, ಐಡ್ದೊಕ್ಕ ತೆಡಿಲ್ ಹಾಕುದ ಕರೆಂಟ್ ದ ಪೂರ ಒಂದ್ ಆತ್ ಆತ್ ವಿಷಯ ಆತ್ ವಿಷಯ.
ಒಂಜಿ ನೆನಪ.
ಐಡ್ದ್ ಬೊಕ್ಕ ಖುಷಿತ ವಿಷಯ ದಾದ ಉಂಡು?
ಖುಷಿತ ವಿಷಯ ಪಂಡ ಇಂಚ ಮೊರನಿ ಎಂಕ್ಲ ಮಸ್ತ್ ಟೈಮ್ ಅಂಡ್ ಮೆಗ್ದಿ ಇಲ್ಲಡೆ ಪಾಂದೆ.
ಹಾ.
ಸುಮಾರು ಪಂಡ ಒಂಜಿ ರಡ್ಡ್ ಮೂಜಿ ವರ್ಷ ಆಂಡ ಅಂದ್ ಪಾಂದೆ ಪೋಂಡು ಪೂರ ಪಾತೆರೊಂದುಲ್ಲ. ಪಾರನೆ ಅಪೆದ್ದು ಜೇಪುಂಡಲ ನನ್ನ ಬಾಲೆ ಬಡ್ಡೆ ಪಂಡ ಏ ಪಲ ಅಪೆದ್ದು ಅಲ್ಲಿ ನೇಪಲ ಎಂಕ್ ಅಂಗುಸ ಈ ಬರ್ಪುಜಕ್ಕ ಬರ್ಪುಜ ಅಂದ್. ಈ ಸರ್ತಿ ಒಂಜಿ ಪೋದು ಮೂಜಿ ದಿನ ಕುಲ್ಲುದು ತಿರ್ಗೊಂದು ಬತ್ತಲ ಕಾಂಡಿ ಖುಷಿ.
ಒಂಜಿ ಖುಷಿತ.
ಬಾಲೆಲ್ಲ ಎತ್ತೊಂತ ಪೋಂಡ ಎಪ್ಪಡ ಏಪಲ ಎಂಕ್ ಸಿಂಗಲ್ ಅದು ಹೋಗುದ್ನತ. ಈ ಸಲ ಮೂರ್ ಜನ ಪೋತ. ಬೊಕ ಅಪ್ಪ ಅಮ್ಮಲ ಬೈದಿರು ಎಂಗ್ಲೊಟ್ಟುಗು, ಬೊಕ್ಕೊರ್ತಿ ಮೆಗ್ದಿಲ ಬೈದಲು, ಬೊಕ್ಕ ಎನ್ನ ದೊಡ್ಡಮ್ಮ ಹೋದ್ರು. ಮತ್ತೊಂಜಿ ಫ್ಯಾಮಿಲಿ ಅದೊಂಜಿ ಪೋದು ಖುಷಿ ವಿಷಯ ನಾವು ಗಮ್ಮತ್ ಒಂಜಿ ಜಾಲಿ ಮಲ್ತ ಖುಷಿ ಅಂಡ ಪಾತೆರ್ದು ಪೂರ ಎಂಜಾಯ್ ಮಲ್ತು ಬತ್ತ.
ಖುಷಿ ವಿಷಯ ಪಂಡ ಒಂಜಿನಾ?
ಒಂಜಿ ಅಂತ.
ಒಂಜಿ ಪೋತ್ನ.
ಅಂದ ಅಂದ ಬೊಕ್ಕ ಎಣ್ಣೆಂದುಲ್ಲ ಪೋಡು ಪಂಡದು ಒಂತ ದಿನ ವೇಟ್ ಮಲ್ತಕ ಎಂಕ್ಲ್ನ ಏನ ಎಣ್ಣಿನ ಪೂರ ಕೆಲಸ ಅವೊಂದು ಬರೋಡು. ಬೊಕ್ಕ ಏನು ಗೊತ್ತುಂಡ, ನನಾತ್ ದೇವೆರ್ ಎಡ್ಡೆ ಮಲ್ಪಡ್, ಎಂಕ್ಲೆನ್ ಕಷ್ಟ ಪೂರ ದೂರ ಮಲ್ಪಡ್. ಎರಡ್ ಸಾವಿರದ ಇಪ್ಪತ್ತಾರು ಗಂಡಲ ಒರಿಯಾಗಿ ಎಂಕ್ಲೆ ಹೆಲ್ಪ್ ಮಲ್ಪುಲಕ ಆವಡು ಎನ್ನ ಒಂಜಿ ಆಸೆ.
ಪೂರ ಕತೆ.
ಅಂಚ.
ಬೊಕ್ಕ ಒಂಜಿ ಒಂಜಿ ಸೂಚನೆ ತಿಕ್ಕುದುಂಡು ಖುಷಿತ ವಿಚಾರ ಅಂದ್.
ಅಂದ್, ಸೂಚನೆ ತಿಕ್ಕುದುಂಡು.
ಅವು ಏನಂದಿತ್ತೆ ಪನ್ಪುಜಿ.
ಪನ್ಪುಜಿ ಎಂಕ್ಲೆ ಏನಂದ್.
ಒಂಜಿ ಡಿಸೆಂಬರ್ ಇಯರ್ ಎಂಡ್, ಇಪ್ಪತ್ತೈದುದ ಎಂಡ್ ಡಿಸೆಂಬರ್ ಸಂಕ್ರಾಂತಿ ದಾನಿ ಒಂಜಿ ಸೂಚನೆ ತಿಕ್ಕುದುಂಡು. ಅವೇನಂದ್ ನೆಕ್ಸ್ಟ್ ವಿಡಿಯೋ ಪಂಡ ಅವು ಕರೆ ಒಂದು ಆಂಡ.
ಕರೆಕ್ಟ್ ಆಡ ಪನ್ಪೆ ಎಂಕುಲು.
ಕರೆಕ್ಟ್ ಪಂಡ ಅವು ಒಂಜಿ ಕುಡೊಂಜಿ ಆಪುಂಡೊಂದು ಆಂಡ ಅವ್ಲ ವಿಡಿಯೋ ಮಲ್ಪುವ. ಅವು ದಾದಂದಿತ್ತೆ ಪನ್ಪುಜಿ. ಅವು ಒಂಜಿ ಸೂಚನೆ ತಿಕ್ಕುದುಂಡು, ಅವ್ಲ ಒಂಜಿ ಖುಷಿತ ವಿಷಯನೇ. ಅವೇನಂದ್ ನೆಕ್ಸ್ಟ್ ವಿಡಿಯೋ ಪನ್ಪಕ.
ಖುಷಿ ನಿಕ್ಲಡ ಖುಷಿ ಇಲ್ಲ ನಿಕ್ಲ ಶೇರ್ ಮಲ್ಪ, ಬೇಜಾರ್ಲ ಶೇರ್ ಮಲ್ಪ. ನಿಕ್ಲು ಇಂಗ್ಲ ಫ್ಯಾಮಿಲಿ ಕದ.
ಹ್ಮ್
ಪಂಡ ಏನು ಗೊತ್ತದೆ, ನಮಗ್ ಗೊತ್ತಿಜಿಂದ ತೆರಿಯಡ ಬೊಕ್ಕೋರೆಡದ ಆ ವಿಷಯ ಎಲ್ಲ.
ಬೊಕ್ಕ ಫಸ್ಟ್ ಟೈಮ್ ಏರ್ ವಿಡಿಯೋ ತುಪ್ಪರ ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ. ನಿಗಲ್ಡ ದಾಲ ಕೇನುಜ್ಜಿ.
ಅಂದ.
ಆತೆ, ಒಂಜಿ ಸಬ್ಸ್ಕ್ರೈಬ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ, ಆತೆ ಕೇನು.
ಓಕೆ.
ಓಕೆ, ಇಡಗಿ ವಿಡಿಯೋ ಎಂಡ್ ಮಲ್ಪುಗತ್ತ. ಓಕೆ, ಬಾಯ್ ಮಾತಾರೆಗ್ಲ.
ಟೇಕ್ ಕೇರ್, ನೆಕ್ಸ್ಟ್ ವಿಡಿಯೋ ತಿಕ್ಕಗ.
ಬಾಯ್.